ಯಾವುದೇ ಪ್ರಯತ್ನ ಮೊದಲು ಶುರುವಾದಾಗ ಅದು ಒಂದು ಜೋಕ್ ಥರ ನೋಡ್ತಾರೆ ಸುಮಾರು ಸಲ. ಒಂದು ಉದಾಹರಣೆ ಅಂದರೆ ಬಾಗುರು ರಸ್ತೆಯಲ್ಲಿ ಪುಸ್ತಕ ಮಾರ್ತಾರೆ ಅಂತ. ಅದನ್ನು ಒಂದು ಆಂದೋಲನ ಮಾಡಿದ ಯಾವುದು ಅಂದರೆ ನಿಮ್ಮ ಶ್ರದ್ಧೆ.
4 ಯುವ ಕವಿಗಳಿದ್ದಾರೆ. ಹೊಸ ವೈನ್ ಅಂತ ಹೇಳ್ತಾ ಇದ್ದಾರೆ. ನನಗೆ ಬಾಟ್ಲಿನೂ ಗೊತ್ತಿಲ್ಲ, ವೈನು ಗೊತ್ತಿಲ್ಲ, ಆದರೆ ಕಾವ್ಯವೇ ಒಂದು ವೈನ್ ಅಂತ.
ಕಥೆಗಳನ್ನು ಓದಿದ ಮೇಲೆ ಗೊತ್ತಾಯಿತು ಏನಂತಂದರೆ, ನಾನು ಕಿವಿ ಹಿಡಿಯೋ ಸಾಹಸ ಮಾಡಬಾರ್ದು.
ಇಲ್ಲಿ ಅಂದರೆ ಇಲ್ಲಿರುವ ಮೂರು ಜನ ಕೂಡ ಮೂಲತಃ ಕತೆಗಾರರು, ಆಮೇಲೆ ಅವರು ಟೆಲಿವಿಷನ್ಗೆ ಅಥವಾ ವಿಜುವಲ್ ಮೀಡಿಯಾಕ್ಕೆ ಬರೆಯಕ್ಕೆ ಶುರು ಮಾಡಿದರು. ಹಾಗಾಗಿ ಇಲ್ಲೊಂಥರ ಇಬ್ಬರೇ ಹಿಂಡಿರೋ ಸುಖ ಎಲ್ರಿಗೂ.
ಕನ್ನಡ ಸಾಹಿತ್ಯದ ಅನೇಕ ಸೃಜನಶೀಲ ಧಾರೆಗಳು ಕಲ್ಯಾಣ ನಾಡಿನಿಂದ ಬಂದಿರೋದ್ರಿಂದ ಬಹುಶಃ ಕಲ್ಯಾಣದ ತೇರು ಅಂತ ಇಟ್ಟಿದ್ದಾರೆ ಅಂತ ಹೇಳಿ ಅನ್ನಿಸ್ತದೆ.
ನಂತರ ಅವ್ರು ಚಂದ ಕೊಟ್ಟಿದ್ದಾರೆ ಟೈಟ್ಲು, ಹಳೇ ಬಾಟ್ಲಿ ಹೊಸ ವೈನು ಅಂತ ಕೊಟ್ಟಿದ್ದಾರೆ. ಅವ್ರು ಮೂರು ಜನ ಅಂತೂ ಹೊಸ ವೈನು, ಸೊ ನಾವು ಹಳೆ ಬಾಟ್ಲಿ ಅಂತ ಅನ್ಕೊಂಡಿದ್ದೀನಿ ನಾನು.
ಮನೆ ಮನೆಯ ಅನ್ನ ಬೇಯುತ್ತಿರುವಾಗ ಬೇಡವೇ ಬೇಡ.
ಇವನ್ ಜೊತೆ ಹೋದ್ರೆ ಇವನ್ನ ಎಂಟರ್ಟೈನ್ ಮಾಡ್ತಿದ್ದಾರೆ ಅಂತ ಗೊತ್ತು.
ಒಂದೊಂದು ಸಂದರ್ಭದಲ್ಲಿ ಅದು ಬಂದು ಹೋಗ್ತದೆ.
ಕೆರೆ ತಿಪಟೂರು ಚಂದ್ರಪಟ್ಟಣಕ್ಕೆ ಮಧ್ಯದಲ್ಲಿರುವಂಥ ಒಂದು ಭಾಗ.
ಹೆಜ್ಜೆಗಳ ಬಿಟ್ಟು ಹೋದ ದಿನದಿಂದ ನಮ್ಮೂರಿನ ಬೀದಿಗಳಿಗೆ ಹೊಸ ಬಣ್ಣ ಬಂದಿದೆ.
ಎದ್ದು ಕಾಣೋ ಥರದ್ದೊಂದು ಸಾಮಾಜಿಕ ವಿಷಯಗಳ ಬಗ್ಗೆ ಬರಿಬೇಕಾದ್ರೆ ಒಂದು ಡಿಸ್ಟೆನ್ಸ್ ಇಟ್ಕೊಂಡು ಬರಿಬೇಕಾಗತ್ತೆ. ಅಂದ್ರೆ ಒಂದು
ಎಡೆ ಕಥೆಗಳನ್ನ ನಾನು ಮೊದಲು ಮಾಡಿದಾಗ
ಈಗ ನೀವು ಅವರಿಬ್ಬರು ಪ್ರಶ್ನೆ ಕೇಳ್ಬೇಕಾದ್ರೆ ನಾನು
ಎಲ್ಲ ದುರ್ಲಭದ ನಗರ ಜಾತ್ರೆಯಲ್ಲಿ ಮಗುವೊಂದರ ಕಣ್ಣ ಬೆಳಕೊಳಗೆ.
ಓದಿನ ಪ್ರಭಾವದ ಕಾರಣಕ್ಕಾಗಿ ಈ ಒಂದು ಸಾಹಿತ್ಯಕ್ಕೆ ಬಂದೆ.
ಕೊರತೆ ಇದೆ ಅಂತ ಅನಿಸ್ತಾ ಇರುತ್ತೆ ಕೆಲವುದ್ರಲ್ಲಿ, ಮತ್ತು ಕೆಲವನ್ನ ಹೀಗೆ ಬಿಟ್ಟರೆ ಸಾಕು.
ಅದೇ ಕವನ ನಂದು ಮಾಧ್ಯಮ ಅಂತ ಯಾವತ್ತೂ ಅನ್ಸಿರ್ಲಿಲ್ಲ.
ಅಟ್ಟದ ಮೇಲೆಸೆದ ಲಾವಿ ಗಂಟಿನಲ್ಲಿ ಎಷ್ಟೊಂದು ಬಟ್ಟೆ ಭವನಗಳು.
ಯಾಕೆ ಕವನಗಳನ್ನ ಜಾಸ್ತಿ ಗಂಡಸರು ಬರೀತಾರೆ? ಇದು ನನಗೆ ಒಂದೊಂದು
ಒಂದು ಕತೆ ಬರ್ತಿದ್ದೆ ಬಾಲ ವಿಧವೆ ಅಂತ ಹೇಳಿ.
ಇಂಗ್ಲಿಷ್ ಚಾನಲ್ ಅಲ್ಲಿ ನಾನು ಬಿಹೈಂಡ್ ಎನಿಮಿ ಲೈನ್ಸ್ ಅಂತ ಒಂದು ಮೂವಿ ನೋಡಿದೆ.
ಒಂದು ಕವಿತೆಯಿಂದ ನನ್ನ ಇಡೀ ವ್ಯಕ್ತಿತ್ವನ ಅನಾವರಣಗೊಳಿಸೋದು ಕಷ್ಟನೇ ಅಂತ ಅನ್ಸುತ್ತೆ.